ಬೆಂಬಲಿಸಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಅವಿರೋಧ ಆಯ್ಕೆ ಮಾಡಿಕೊಂಡಿದ್ದು ಬ್ಯಾಂಕ್ ಡಿಸಿಸಿ ಬ್ಯಾಂಕ್ನಿಂದ ಸಿಗ್ಬೇಕಂತ ಉದ್ದೇಶದಿಂದ ಇವತ್ತ ಅವರು ಗೆದ್ದು ಬಂದಿದ್ದಾರೆ ಅದಕ್ಕೆ ಅವರಿಗೆ ನಾನು ಕೂಡ ಮುಂದಿನ ಐದು ವರ್ಷದಲ್ಲಿ ಅವರಿಗೂ ಕೂಡ ರೈತರಿಗೆ ಹೆಚ್ಚಿನ ಸಾಲ ಸೌಭ್ಯ ಸೌಲಭ್ಯ ಕೊಡೋದು ಒಂದು ಪ್ರಾಮಾಣಿಕ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಯಾರು ಕೂಡ ನಾಮಿನೇಷನ್ ಅವ್ರಿಗೆ ಬಿಟ್ಟಿದ ವಿಷಯ ನಮಗೇನಿಲ್ಲ ವರ್ಚಸ್ ಅಲ್ಲ ಅವ್ರಿಗೆ ಬಿಟ್ಟಿದ ವಿಷಯ ಯಾರು ನಾವೇನು ಅಂತ ಯಾರಿಗೂ ಹೇಳಿಲ್ಲ ಅದು ಗೊತ್ತಿಲ್ಲ ಯಾರು ಬ್ಯಾಗ ಯಾರ್ಯಾಗ ಪ್ರೀತಿ ಇತ್ತು ನಂಗೆ ಗೊತ್ತಿಲ್ಲ ಹಾಕ್ಬೋದಾಗಿತ್ತು ನಾವೇನು ಬ್ಯಾಡ್ ಅಂತ ಯಾರಿಗೇನು ಬ್ಯಾಡ್ ಅಂತ ಹೇಳಿಲ್ಲ ಏನಂತ ಹೇಳಿಲ್ಲ पैनल यहां बहुत चर्चा आते अध्यक्ष उपाध्यक्ष संबंध अभिवृद्धी अठ्ठी बँक चिकोडी तालुक अ अभिवृद्धी बघा अठ विचारमा अध्यक्ष उपाध्यक्ष अद्याप या स्वतंत्र पेना ले ले ಪೆನಲ್ ಅಂತ ಹೊಳಿಲ್ ಹತ್ತಿ ನಮ್ದೇನಿಲ್ಲ ಸ್ವತಂತ್ರವಾಗಿ ಗಣೇಶ ಹುಕ್ಕೇರಿ ಆರಿಸಿ ಬಂದ ಯಾ ಯಾರ ಬೆಣ್ಣ ಹತ್ತಿ ಆರಿಸಿ ಬಂದಿಲ್ಲ ನಮ್ಮ ಸ್ವತಂತ್ರವಾಗಿ ನಾವು ನಮ್ಮ ರೈತರು ನಮ್ಮ ಬೆಂಬಲಿಸಿದರು ನಾವು ಆರಿಸಿ ಬಂದೆವು ಮುಂದಿನ ಐದು ವರ್ಷ ಗಣೇಶ ಉಕ್ಕೇರಿ ಕೆಲಸ ಮಾಡ ಬೆಳಗಾವಿ ಜಿಲ್ಲೆದಾಗ ಅತ್ಯಂತ ಹಿರಿಯ ನಾಯಕರಿದ್ದೀರಿ ಈ ಸಿ ಬ್ಯಾಂಕಿನ ಇತ್ತೀಚೆಗೆ ಬೆಳವಣಿಗೆ ಹಿರಿಯ ನಾಯಕರಿದ್ರೆ ಏನ್ ಮಾಡ್ಬೇಕು ಇಲ್ಲ ನೀವು ಸಲಹೆ ಕೊಡಬೇಕು ಮಾರ್ಗದರ್ಶನ ಮಾಡಬೇಕು ನಿಮ್ಮ ಮಾರ್ಗದರ್ಶನ ಡೆವಲಪ್ಮೆಂಟ್ ಬಗ್ಗೆ ರೈತರ ಅಭಿವೃದ್ಧಿಯ ಬಗ್ಗೆ ಏನಾದ್ರೆ ನಮ್ಮನೆ ವಿಶ್ವಾಸ ಆಗ್ತಾರೆ ಅದ್ರ ಬಗ್ಗೆ ನಾವು ಹೇಳಿಕ್ಕೆ ತಯಾರಾಪು ನವೆಂಬರ್ದಾಗ ಆಗಲಿ ಇಲ್ಲ ನೋಡಿದ್ವಿ ಅವ್ ನವೆಂಬರ್ದಾಗ ವಿಸ್ತರಣೆ ಆಗಲಿ ಆ ಮುಂದೆ ವಿಚಾರ ಮಾಡಕ್ ಬರೀ ಗಣೇಶ್ ಹುಟ್ಟೇರಿ ನಿಮ್ಗೆ ಗೊತ್ತಾಗ್ತಿತ್ಲಾ ಮುಂದೆ Yes.